ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ನಿಹಾರಿಕಾನ ಕರ್ಕೊಂಡು ಬರೋದಕ್ಕೆ ಹೋಗ್ತಾಳೆ. ನಿಹಾರಿಕಾ ಹತ್ರ ಎದ್ದೇಳು, ಮನೆಗೆ ಹೋಗೋಣ ಅಂತ ಕೈನ ಮುಂದೆ ಮಾಡ್ತಾಳೆ. ಆಗ ನಿಹಾರಿಕಾ ಅವಳ ಜೊತೆ ಬರ್ತಾಳೆ. ನಿಹಾರಿಕಾ ಅವಳನ್ನೇ ನೋಡ್ತಿರ್ತಾಳೆ. ಈಚೆ ನಿಹಾರಿಕಾ ಕೂತ್ಕೊಂಡು ಆಕ್ಷೆ ಅಂತ ಸೀನ್ತಾ ಇರ್ತಾಳೆ. ಆರತಿ ಅವಳ ತಲೆನ ಒರೆಸ್ತಿರ್ತಾಳೆ. ಮೇಡಮ್, ಒಂದು ಲೋಟ ಬಿಸಿನೀರು ಕುಡೀರಿ, ಶೀತ ಹೊರಟೋಗುತ್ತೆ, ತಗೊಳ್ಳಿ ಅಂತ ಆನಂದ್ ತಂದು ಕೊಡ್ತಾನೆ. ಬಾಲ, ಜೀವ, ತೇಜ, ಮನೋಹರ್ ಎಲ್ಲರೂ ಅಲ್ಲೇ ನಿಂತಿರ್ತಾರೆ. ಆಗ ಕೃಷ್ಣ ಬೇಬಿ ಅಂತ ಜೀವನ ಹತ್ರ ಬರ್ತಾಳೆ. ಯಾಕೆ ಬೇಬಿ, ನಿದ್ದೆ ಬಂದಿಲ್ವಾ ಅಂತಾನೆ ಜೀವ. ಎಚ್ಚರ ಆಯಿತು, ನೋಡಿದರೆ ನೀನು ಇಲ್ಲ, ಅಮ್ಮನೂ ಇಲ್ಲ, ಅದಕ್ಕೆ ಹುಡ್ಕೊಂಡು ಬಂದೆ. ಅಮ್ಮ, ದೊಡ್ಡಮ್ಮ ಯಾಕೆ ಒದ್ದೆಯಾಗಿದ್ದಾರೆ, ಏನಾಗಿದೆ ಅವರಿಗೆ ಅಂತಾಳೆ ಕೃಷ್ಣ. ಕೃಷ್ಣ ಅವ್ರು ಮಳೇಲಿ ಆಟ ಆಡೋಕೆ ಹೋಗಿದ್ರಂತೆ, ಅದಕ್ಕೆ ಅಮ್ಮ ಅವರಿಗೆ ಬೈದ್ಬಿಟ್ಟು ಕರ್ಕೊಂಡು ಬಂದು ಕೂರಿಸಿದ್ದಾರೆ ಅಂತಾನೆ ಬಾಲ. ಮಳೇಲಿ ನೆಂದರೆ ಜ್ವರ ಬರುತ್ತಂತೆ, ನನಗೆ ಬೇಬಿ ಹೇಳ್ತು. ದೊಡ್ಡಮ್ಮ, ಮಳೆ ಬರುವಾಗ ಹೊರಗೆ ಆಟ ಆಡೋಕೆ ಹೋಗಬೇಡಿ ಅಂತಾಳೆ ಕೃಷ್ಣ. ಆಗ ವಜ್ರೇಶ್ವರಿ ಬಂದು ಮಧ್ಯರಾತ್ರಿ ಯಾಕೆಲ್ಲ ಸಭೆ ಸೇರಿದ್ರೆ ಏನಾಯಿತು ಅಂತ ನಿಹಾರಿಕನ ನೋಡಿ, ಏಯ್ ನಿಹಾರಿಕಾ, ನೀನು ಹೇಗೆ ಮನೆ ಒಳಗೆ ಬಂದೆ ಅಂತಾರೆ. ರಚನಾನೇ ಹೋಗಿ ಕರ್ಕೊಂಡು ಬಂದ್ಲು ಅಕ್ಕ ಅಂತಾಳೆ ಆರತಿ. ಹೌದಾ ರಚನಾ ಅಂತಾರೆ ವಜ್ರೇಶ್ವರಿ. ಹ್ಞೂನಮ್ಮ, ಹೊರಗಡೆ ಜೋರಾಗಿ ಮಳೆ ಶುರುವಾಯಿತು, ಪಾಪ ನೆನೀತಾ ಇದ್ಲು ಅಂತಾಳೆ ರಚನಾ. ನೆನೆದ್ರೆ ನೆನ್ ಸಾಯ್ಲಿ ಬಿಡು, ಇವಳು ಮಾಡಿದ ಗನಂದಾರಿ ಕೆಲಸಕ್ಕೆ ಮನೆಯಿಂದ ಅಲ್ಲ ಊರಿಂದನೇ ಓಡಿಸ್ಬೇಕು ಇವಳನ್ನು. ಏಯ್ ನಿಹಾರಿಕಾ, ನೀನೇನು ಅವಳು ಒಡ ಹುಟ್ಟಿದ ಅಕ್ಕ ಅಲ್ಲ, ಆದರೂ ಅವಳು ಸ್ವಂತ ಅಕ್ಕನ ಥರನೇ ನಿನ್ನ ಟ್ರೀಟ್ ಮಾಡ್ತಾಳೆ. ಅದಕ್ಕೆ ನೋಡು, ಮಳೆ ಬಂದ ತಕ್ಷಣ ತಡೆಯೋಕ್ಕಾಗದೆ ನಿನ್ನ ಮನೆ ಒಳಗಡೆ ಕರ್ಕೊಂಡು ಬಂದ್ಲು. ಈಗಲಾದರೂ ಇವಳು ದೊಡ್ಡ ಮನಸ್ಸನ್ನು ಅರ್ಥ ಮಾಡಿಕೊಂಡು ಬುದ್ಧಿ ಕಲಿ. ನಿಮ್ಮ ಅಪ್ಪ ಅಮ್ಮ ನಿನಗೆ ಅಂತ ಏನೂ ಮಾಡಿಟ್ಟಿಲ್ಲ, ನೀನೇನು ಬದುಕು ಬದುಕಿದ್ರು ಇವಳು ಹಾಕೋ ಭಿಕ್ಷೆನಲ್ಲೇ ಬದುಕಬೇಕು ಅಂತ ತಲೆಯಲ್ಲಿ ಇರಲಿ. ಇನ್ಮೇಲಿಂದಾದರೂ ಇವಳು ಹೇಳೋದನ್ನು ಕೇಳಿಕೊಂಡು ನಿಯತ್ತಾಗಿರೋದನ್ನು ಕಲಿ ಅಂತಾಳೆ ವಜ್ರೇಶ್ವರಿ. ಬಿಡು ಸಾಕಮ್ಮ, ಈಗಾಗಲೇ ತುಂಬ ನೊಂದಿದ್ದಾಳೆ ಅವಳು ಅಂತಾಳೆ ರಚನಾ. ಈ ಬಿಳಿ ಮನಸ್ಸು ಅರ್ಥ ಆಗಲಿಲ್ವಲ್ಲ ಅವಳಿಗೆ, ಅದೇ ನನಗೆ ಸಂಕಟ ಆಗೋದು. ಏನೇ ನೋಡ್ತಿದ್ಯಾ, ಹೋಗೇ ಒಳಗೆ ಅಂತಾರೆ ವಜ್ರೇಶ್ವರಿ. ಒಂದು ನಿಮಿಷ, ನೀನಿನ್ನೂ ಸಾರಿ ಕೇಳಲಿಲ್ಲ ಅಂತಾಳೆ ರಚನಾ. ಸಾರಿ ರಚನಾ ಅಂತಾಳೆ ನಿಹಾರಿಕಾ. ಸಾರಿ ಕೇಳಬೇಕಾಗಿರೋದು ನನಗಲ್ಲ, ಕೃಷ್ಣಂಗೆ ಜೀವಂಗೆ ಅಂತಾಳೆ ರಚನಾ. ಆಗ ನಿಹಾರಿಕಾ ಅವ್ರ ಮುಂದೆ ಹೋಗಿ ಸಾರಿ ಜೀವ, ಸಾರಿ ಕೃಷ್ಣ ಅಂತಾಳೆ. It's okay ದೊಡ್ಡಮ್ಮ ಅಂತಾಳೆ ಕೃಷ್ಣ. ನಿಹಾರಿಕಾ, ಇದೇ ಕೊನೆ, ಇನ್ನೊಂದು ಸಲ ಕೃಷ್ಣನ ತಂಟೆಗೇನಾದರೂ ಬಂದರೆ ಪರಿಣಾಮ ಭಯಂಕರವಾಗಿರುತ್ತೆ ಅಂತಾಳೆ ರಚನಾ. ನಿಹಾರಿಕಾ ಅಲ್ಲಿಂದ ಹೋಗ್ತಾಳೆ. ಬೆಳಿಗ್ಗೆ ಮನೋಹರ್ ರೂಮಲ್ಲಿ ಏನೋ ಮಾಡ್ತಿರ್ತಾರೆ. ಸರ್ ಏನಿದು ಅಂತಾನೆ ಜೀವ. ಸೆಟಪ್ ಅಂತಾರೆ ಮನೋಹರ್. ಸೆಟಪ್ಪಾ ಅಂತಾನೆ ಜೀವ. ಹಾಂ, ಸಿನಿಮಾ ಸೆಟಪ್ಪು. ಈ ಸಣ್ಣ ಎಲೆಕ್ಟ್ರಿಕಲ್ ಬಾಕ್ಸ್ ಇದೆಯಲ್ಲ, ಇದನ್ನು ಸ್ಕ್ರೀನ್ ಹಿಂದೆ ಅಟ್ಯಾಚ್ ಮಾಡಿರ್ತೀನಿ. ಇದರ ಕಂಟ್ರೋಲ್ ಈ ರಿಮೋಟಲ್ಲಿ ಕನೆಕ್ಟ್ ಆಗಿರುತ್ತೆ. ನಮಗೆ ಬೇಕು ಅಂದಾಗ ಈ ರಿಮೋ ರಿಮೋಟ್ನ ಒತ್ತಿದರೆ ಈ ಬಾಕ್ಸ್ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಆಚೆ ಬಂದು ಕರ್ಟನ್ ಎಲ್ಲ ಹತ್ಕೊಂಡು ಬಿಡುತ್ತೆ ಅಂತಾರೆ ಮನೋಹರ್. ನಿಮ್ಮ ಸಿನಿಮಾ ಸೆಟಪ್ನ ನನಗೆ ಯಾಕೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಾ, ಇದಕ್ಕೂ ನನಗೂ ಏನು ಸಂಬಂಧ ಅಂತಾನೆ ಜೀವ. ತಾಳಿಶಾಸ್ತ್ರ ನಡಿಬೇಕಲ್ಲಪ್ಪ, ಎಲ್ಲರ ಕಣ್ಣಿಗೆ ಮಣ್ಣೆರ್ಚಬೇಕಲ್ಲ ಅಂತಾರೆ ಮನೋಹರ್. ನೀನು ರಚನಾ ಹಸೆಮಣೆ ಮೇಲೆ ಕೂತು ಶಾಸ್ತ್ರಗಳು ಶುರುವಾಗಿ ಇನ್ನೇನು ತಾಳಿ ಕಟ್ಟಬೇಕಲ್ಲ, ಆಗ ಈ ರಿಮೋಟನ್ನು ಒತ್ಬಿಡ್ತೀನಿ.
ಮನೇಲಿರೋ ಕರ್ಟನ್ಸ್ ಎಲ್ಲ ಬೆಂಕಿಗೆ ಆಹುತಿ ಆಗಿಬಿಡುತ್ತೆ. ಆಗ ಚಕ್ ಅಂತ ಎಲ್ಲರ ಗಮನ ಕರ್ಟನ್ಸ್ ಕಡೆಗೆ ಹೋಗುತ್ತೆ. ಆ ಗ್ಯಾಪಲ್ಲೇ ರಚನಾ ತನಗೆ ತಾನೇ ಕ ತಾಳಿ ಕಟ್ಕೊಂಡು ಬಿಡ್ತಾಳೆ. ಶಾಸ್ತ್ರ ಮುಗ್ದೋಗುತ್ತೆ ಅಂತಾರೆ ಮನೋಹರ್. ಈಚೆ ನಿಹಾರಿಕಾ ಸ್ನಾನ ಮಾಡಿಕೊಂಡು ಬರ್ತಾಳೆ. ಆಗ ತಾನು ಕಳಚಿರೋ ಡ್ರೆಸ್ನ ನೋಡಿ ರಚನಾ ಮಾಡಿದ್ದನ್ನು ನೆನಪು ಮಾಡಿಕೊಂಡು ಆ ಡ್ರೆಸ್ಗೆ ಬೆಂಕಿ ಹಚ್ಚಿ, ರಚನಾ ಸುಡ್ತಿರೋದು ನನ್ನ ಬಟ್ಟೆ ಅಲ್ವೇ, ನನ್ನನ್ನೇ ಸುಟ್ಕೋತಿದ್ದೀನಿ. ಇವತ್ತಿಗೆ ಹಳೆ ನಿಹಾರಿಕಾ ಬೂದಿ ಆಗ್ತಿದ್ದಾಳೆ. ಇನ್ಮೇಲೆ ನೋಡೋದೇನಿದ್ರು ಹೊಸ ನಿಹಾರಿಕನ, ಲೈಫನ್ನೇ ಸುಟ್ಟು ಬೂದಿ ಮಾಡಿ ಹಾಕೋ ಡೇಂಜರಸ್ ನಿಹಾರಿಕನ ಅಂತ ಸಿಟ್ಟಿಂದ ನೋಡ್ತಾಳೆ. ಈಚೆ ಕೃಷ್ಣ ಜೀವ ರೆಡಿಯಾಗಿರೋದನ್ನು ನೋಡಿ, ವಾವ್ ಸುಮಾರಾಗಿದೆಯಾ ಬೇಬಿ, ಇವತ್ತು ನಾನು ಎಷ್ಟು ಎಕ್ಸೈಟಲ್ಲಿದ್ದೀನಿ ಗೊತ್ತಾ ಅಂತಾಳೆ. ಯಾಕೆ ಅಂತಾನೆ ಜೀವ. ಇವತ್ತು ನೀನು ಅಮ್ಮ ಮದುವೆ ಆಗೋದು ನೋಡ್ತೀನಲ್ಲ ಅದಕ್ಕೆ ಅಂತಾಳೆ ಕೃಷ್ಣ. ರಚನಾನು ರೆಡಿಯಾಗಿರೋದನ್ನು ನೋಡಿ ಕೃಷ್ಣ ವಾವ್ ಅಂತಾಳೆ. ಜೀವನೂ ಅವಳನ್ನು ನೋಡ್ತಾನೆ. ಇಬ್ಬರು ಒಬ್ರಿಗೊಬ್ರು ಹಾಗೆ ನೋಡ್ತಿರ್ತಾರೆ. ಕೃಷ್ಣ ರಚನಾಗೆ ದೃಷ್ಟಿ ತೆಗೆದು, ಅಮ್ಮ ನೀವು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ದೀರಾ ಅಂತಾಳೆ. ಹೌದಾ ಅಂತಾಳೆ ರಚನಾ. ಆಗ ಜೀವ ಜೋರಾಗಿ ನಗ್ತಾನೆ. ಜೀವ ಯಾಕೆ ನಗ್ತಿದ್ದೀರಾ ಅಂತಾಳೆ ನಿಧಿ. ಕೃಷ್ಣಂಗೆ ಕನ್ನಡಕ ಹಾಕಿಸ್ಬೇಕನ್ಸುತ್ತೆ, ಕಣ್ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಬೇಕು ಅವಳನ್ನ ಅಂತಾನೆ ಜೀವ. ಆಗ ರಚನಾ ಕೃಷ್ಣ ಇಬ್ಬರು ಯೂ ಅಂತ ಕೈ ಮುಂದೆ ಮಾಡಿ ಅವನ ಹತ್ರ ಬರ್ತಾರೆ. ಓಕೆ ಓಕೆ ಕಾಮ್ ಡೌನ್ ಅಂತಾನೆ ಜೀವ. ಜೀವ ಒಂದು ನಿಮಿಷ, ಶಾಸ್ತ್ರಕ್ಕೆ ಹೋಗೋ ಮುಂಚೆ ನೀವೊಂದು ಶಾಸ್ತ್ರನ ಫಾಲೋ ಮಾಡೋದಿದೆ ಅಂತಾಳೆ ನಿಧಿ. ಹೌದಾ, ಏನದು ಅಂತಾನೆ ಜೀವ. ಅಕ್ಕಂಗೆ ನೀವೇ ದೃಷ್ಟಿ ಬೊಟ್ಟಿಡಬೇಕು ಅಂತಾಳೆ ನಿಧಿ. ಇವರೇ ದೃಷ್ಟಿಗೊಂಬೆ ಥರ ಇದ್ದಾರೆ, ಇವರಿಗೆ ಯಾಕೆ ದೃಷ್ಟಿಬೊಟ್ಟು ಅಂತ ನಗ್ತಾನೆ ಜೀವ. ಕೃಷ್ಣ ರಚನಾ ಸಿಟ್ಟಿಂದ ನೋಡ್ತಾರೆ. ದೃಷ್ಟಿಬೊಟ್ಟು ಇಡ್ತೀಯೋ ಇಲ್ವೋ ಅಂತಾಳೆ ಕೃಷ್ಣ. ಬೇಬಿ ಈ ಥರ ಶಾಸ್ತ್ರ ಎಲ್ಲೂ ಇಲ್ಲ ಕಂದ ಅಂತಾನೆ ಜೀವ. ಏ ಇದೆಯಪ್ಪ, ನಮ್ಮ ಅಮ್ಮನೇ ಹೇಳಿದರು ಅಂತಾಳೆ ನಿಧಿ. ಹೇಳಿದ್ರಂತಲ್ಲ ಮತ್ತೇನು ಬೊಟ್ಟಿಡು ಅಂತಾಳೆ ಕೃಷ್ಣ. ಆಗ ರಚನಾ ಕೃಷ್ಣ ಪರವಾಗಿಲ್ಲ ಅದೆಲ್ಲ ಏನು ಬೇಡ ಅಂತಾಳೆ. ನೀನು ಸುಮ್ಮನೆ ನಿಂತ್ಕೋತೀಯಾ ಅಂತಾಳೆ ನಿಧಿ. ಜೀವ ರಚನಾ ಗಲ್ಲಕ್ಕೆ ದೃಷ್ಟಿಬೊಟ್ಟನ್ನು ಇಡ್ತಾನೆ. ನಿಧಿ ಫೋಟೋ ತಗೋತಾಳೆ. ಜೀವ ರಚನಾ ಹಾಗೆ ಒಬ್ರನ್ನೊಬ್ಬರು ನೋಡ್ತಾ ನಿಂತ್ಕೋತಾರೆ. ನಂತರ ಜೀವ ಅಲ್ಲಿಂದ ಹೋಗ್ತಾನೆ. ಈಚೆ ವಜ್ರೇಶ್ವರಿ ತೇಜ ಬರ್ತಾ ಇರುವಾಗ ಮನೋಹರ್ ಹೋಗ್ತಾ ಇರೋದನ್ನು ನೋಡಿ, ಏನಪ್ಪ ಮನೋಹರ್ ಮನೋಹರವಾಗಿ ರೆಡಿಯಾಗಿಬಿಟ್ಟಿದ್ಯಾ ಅಂತಾರೆ ವಜ್ರೇಶ್ವರಿ. ಮಗಳಿಗೆ ತಾಳಿಶಾಸ್ತ್ರ ಅನ್ನೋದು ಅಪ್ಪಂಗೆ ಸಂಭ್ರಮ ಅಲ್ವಾ ಅತ್ತಿಗೆ ಅಂತಾರೆ ಮನೋಹರ್. ಈ ಸಂಭ್ರಮನ ಸಾಯಿಸ್ಬಿಡ್ತೀನಿ ಇವತ್ತು, ನಿನಗೆ ಜಟಾಯು ಗೊತ್ತಾ ಅಂತಾಳೆ ವಜ್ರೇಶ್ವರಿ. ಅದೇನಪ್ಪ, ರಾಮಾಯಣದಲ್ಲಿ ಸೀತೆನ ರಾಮ ಕಿಡ್ನಾಪ್ ಮಾಡ್ಕೊಂಡು ಹೋಗುವಾಗ ತಡೆಯೋಕೆ ಹೋಗಿ ವಧೆ ತಿನ್ನಲ್ಲ ಅಂತಾನೆ ತೇಜ. ಆ ಜಟಾಯು ಸಣ್ಣವನಿರಬೇಕಾದ್ರೆ ಸೂರ್ಯನ ಮನೆ ನೋಡಬೇಕು ಅಂತ ಅವನ ಅಣ್ಣ ಸಂಪಾತಿನ ಕರ್ಕೊಂಡು ಹೋಗ್ತಾನೆ. ಇನ್ನೇನು ಸೂರ್ಯಮಂಡಲ ಹತ್ರ ಹೋಗಬೇಕು. ಸಂಪಾತಿ ಹೇಳ್ತಾನೆ, ಮಠ ಮಠ ಮಧ್ಯಾಹ್ನ ಹೋದರೆ ಸುಟ್ಟು ಹೋಗ್ತೀವಿ ಅಂತ. ಜಟಾಯು ಕೇಳಲ್ಲ, ನಿಂತರನೇ ಅತೀ ಉತ್ಸಾಹ, ಜೈ ಅಂತ ಎಂಟ್ರಿ ಕೊಟ್ಟೆ ಬಿಟ್ಟ. ಆದರೆ ಸೂರ್ಯನ ಬೆಂಕಿ ಸುಮ್ಮನೆ ಬಿಡುತ್ತಾ? ಅವನ ರೆಕ್ಕೆಗೆ ಅಂಟ್ಕೊಂಡ್ಬಿಡ್ತು. ತಕ್ಷಣ ಸಂಪಾತಿ ತನ್ನ ರೆಕ್ಕೆಗಳನ್ನು ತನ್ನ ತಮ್ಮನಿಗೆ ಅಡ್ಡವಾಗಿ ಹಿಡಿದು ಜಟಾಯಿನೇನೋ ಕಾಪಾಡಿಬಿಟ್ಟ. ಆದರೆ ಪಾಪ ರೆಕ್ಕೆ ಎಲ್ಲ ಸುಟ್ಟೋಗಿ ಜೀವನ ಪೂರ್ತಿ ಹಾರೋಕ್ಕಾಗದೆ ಮೂಲೆ ಸೇರಿಬಿಟ್ಟ. ರಚನಾನ ಈ ವಜ್ರೇಶ್ವರಿಯಿಂದ ಕಾಪಾಡೋಕೆ ಪ್ರಯತ್ನ ಪಟ್ಟರೆ ನಿನಗೂ ಅದೇ ಸಂಪಾತಿ ಗತಿನೇ ಆಗುತ್ತೆ ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ತನ್ನ ರೆಕ್ಕೆ ಹೋದರೂ ಜಟಾಯುನ ಕಾಪಾಡಿ ಬಿಟ್ನಲ್ಲ ಸಂಪಾತಿ, ಹಾಗಿದ್ಮೇಲೆ ಅವನು ಗೆದ್ದಂಗೆ ತಾನೆ. ಈ ಅಪ್ಪ ಸೋತ್ರೆ ಏನಂತೆ, ನನ್ನ ಮಗಳು ಗೆಲ್ಲಬೇಕು ಅಂತ ಮನೋಹರ್ ಹೋಗ್ತಾರೆ. ಈಚೆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡಿರ್ತಾರೆ. ಆಗ ಕೃಷ್ಣ ಮನೋಹರ್ ಹತ್ರ, ತಾತ ಅಪ್ಪ ಅಮ್ಮಂಗೆ ತಾಳಿ ಕಟ್ಟೋದು ಇಲ್ಲೇನಾ ಅಂತಾಳೆ. ಹೌದು ಪುಟ್ಟ ಅಂತಾರೆ ಮನೋಹರ್. ಟ್ವಿಂಕಲ್ ಬಾಲನ ಹತ್ರ, ಬಾಲ್ಮಾಮ ನೀವು ಯಾವಾಗ ಈ ಥರ ಶಾಸ್ತ್ರಗಳನ್ನೆಲ್ಲ ಮಾಡೋದು ಅಂತಾಳೆ. ಫ್ರೀ ಇದ್ದರೆ ಹೇಳಿ ಮಾಡ್ಕೊಂಡು ಬಿಡೋಣ ಅಂತಾನೆ ಬಾಲ. ಆಗ ಕೃಷ್ಣ ನಗ್ತಾಳೆ. ವಜ್ರೇಶ್ವರಿ ಬಂದು ತೇಜ ಆರತಿ ಅಂತಾಳೆ. ಅಕ್ಕ ಶಾಸ್ತ್ರಕ್ಕೆಲ್ಲ ರೆಡಿಯಾಗಿದೆ, ಕೋರ್ಟ್ನವರು ಮತ್ತು ಜನಾರ್ದನ್ ಅವರು ಬಂದರೆ ಶಾಸ್ತ್ರ ಶುರು ಮಾಡ್ಬೋದು ಅಂತಾಳೆ ಆರತಿ. ಈಚೆ ಜೀವ ರಚನಾ ಒಡವೆ ಹಾಕ್ಕೊಂಡು ಬರ್ತಿರೋದನ್ನು ನೋಡಿ ಏನ್ರಿ ಇದು ಆಶ್ಚರ್ಯ ಅಂತಾನೆ. ಏನಾಯಿತು ಅಂತಾಳೆ ರಚನಾ. ದೃಷ್ಟಿ ಬೊಟ್ಟು ಇಡುವಾಗ ತುಂಬ ಸಿಂಪಲಾಗಿ ಚೆನ್ನಾಗಿದ್ರಲ್ರಿ, ಈಗ ನೋಡಿದರೆ ಇರೋ ಬರೋ ಒಡವೆನ ಹೇರ್ಕೊಂಡು ಜುವೆಲ್ಲರಿ ಅಂಗಡಿ ಮಾಡೆಲ್ ಥರ ಬಂದಿದ್ದೀರಾ ಅಂತಾನೆ. ತಾಳಿಶಾಸ್ತ್ರ ಅಂದಮೇಲೆ ಒಂದು ಸ್ವಲ್ಪನಾದರೂ ರಿಚ್ ಆಗಿರ್ಬೇಕಲ್ವೇನ್ರಿ ಅಂತಾಳೆ ರಚನಾ. ಹಲೋ, ಇದು ನಿಜವಾದ ತಾಳಿಶಾಸ್ತ್ರ ಅಲ್ಲ ಮೇಡಮ್, ಅದರ ಗಮನದಲ್ಲಿರಲಿ, ಓವರಾಗಿ ಆಡಬೇಡಿ ಅಂತಾನೆ ಜೀವ. ಓಹೋ, ಇವರು ನನಗೆ ತಾಳಿ ಕಟ್ತಾರೋ ಅಂತ ಕಾಯ್ಕೊಂಡು ಕೂತಿರೋ ಹಾಗೆ ಬಿಟ್ಟಿ ಬಿಲ್ಡಪ್ನ ಬಲೇ ತಗೋತೀರ ಕಣ್ರಿ ನೀವು. ಇದು ಫೇಕ್ ತಾಳಿಶಾಸ್ತ್ರ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ಬರ್ತಾ ಇರೋ ಕೌನ್ಸಿಲರ್ ಶಾಸ್ತ್ರಿಗೇನ್ರಿ ಗೊತ್ತು? ಏನಪ್ಪ ಇದು, ಇಷ್ಟು ದೊಡ್ಡ ಶ್ರೀಮಂತರಾಗಿ ಏನೂ ಇಲ್ಲದೆ ಇರೋರ ಥರ ಶಾಸ್ತ್ರ ಕೂತಿದ್ದಾರಲ್ಲ, ನಿಜಕ್ಕೂ ಇದರಲ್ಲಿ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಇವರಿಗೆ ಅಂತ ಡೌಟ್ ಬರೋಲ್ವೇನ್ರಿ ಅವರಿಗೆ ಅಂತಾಳೆ ರಚನಾ. ನಿಜ ಕಣ್ರಿ, ಮೊದಲೇ ಡೌಟ್ ರಾಮಯ್ಯ ಅಯ್ಯಪ್ಪ ಅಂತಾನೆ ಜೀವ. ಹ್ಞೂ, ಬುದ್ಧಿವಂತರ ಜೊತೆಗಿರುವಾಗ ಸ್ವಲ್ಪನಾದರೂ ಬ್ರೈನ್ನ ಶಾರ್ಪಾಗಿ ಇಟ್ಕೋಬೇಕು ಅಂತಾಳೆ ರಚನಾ. ಆಗ ಕೌನ್ಸಲರ್ ಮತ್ತು ಜನಾರ್ದನ್ ಮನೆಗೆ ಬರ್ತಾರೆ. ನಮಸ್ತೆ ಬನ್ನಿ ಅಂತಾರೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.